ಕಳೆದ 42 ವರ್ಷಗಳಿಂದ ಸದಸ್ಯರ ಮಕ್ಕಳ ಪ್ರತಿಭೆಯ ಅನಾವರಣ ಮತ್ತು ಪ್ರದರ್ಶನಕ್ಕೆ ಪ್ರೋತ್ಸಾಹ ನೀಡುತ್ತಿರುವ ಮಂಗಳೂರಿನ ಪ್ರಸಿದ್ಧ ಸಂಸ್ಥೆ ರಾಗತರಂಗ ರಿಜಿಸ್ಟರ್ಡ್ ಶೈಕ್ಷಣಿಕ, ಕ್ರೀಡಾ, ಸಂಗೀತ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ ಭಾನುವಾರ ಆಯೋಜಿಸಿತ್ತು. ತನ್ನ ಪ್ರತಿಭೆ ಮತ್ತು ಪರಿಶ್ರಮದ ಮೂಲಕ ವಿದ್ಯಾರ್ಥಿ ದೆಸೆಯಲ್ಲೇ ಬ್ರಿಟನ್ ಮೂಲದ ರಾಲ್ಸ್ ರಾಯ್ ಜೆಟ್ ಕಂಪನಿ ತಯಾರಿಕಾ ಸಂಸ್ಥೆಯಲ್ಲಿ ಅತ್ಯುತ್ತಮ ವೇತನದ ಉನ್ನತ ಉದ್ಯೋಗ ಗಳಿಸಿದ ಪ್ರಸಿದ್ಧಿಯಾದ ಸಹ್ಯಾದ್ರಿ ಕಾಲೇಜಿನ ಎಂಜಿನಿಯರಿಂಗ್ ವಿದ್ಯಾರ್ಥಿನಿ ಕುಮಾರಿ ಋತುಪರ್ಣ ಕೆಎಸ್ ಸಮಾರಂಭದ ಆಹ್ವಾನಿತೆಯಾಗಿದ್ದರು.
ಮಾಡಿದ್ವಿ. ಅದಾದಮೇಲೆ ಈಗ ಎಷ್ಟೋ ಫಂಕ್ಷನ್ಗಳಲ್ಲಿ, ಈಗ ಮದುವೆ ಸಮಾರಂಭ, ಗೃಹ ಪ್ರವೇಶ ಇದರಲ್ಲೆಲ್ಲ ನಾವು ಫಂಕ್ಷನ್ ಆದಮೇಲೆ, whether you accept it or not, ನಾವು ಕಸನ್ ಏನೋ ದಾರಿ ಇಲ್ಲದೆ ನದಿಗಳಿಗೆ ಆಚೆ, ಲೈಕ್ ರೋಡ್ ಸೈಡೆಲ್ಲ ನಾವು ಬಿಸಾಕ್ತೇವೆ. That's really bad, coming to sanitation and everything. So this app, what it does is it will say, like you can, the users ಅಥವಾ Mangaluru ಸಿಟಿಸನ್ಸ್ can tell, ನಮ್ಮ ಮನೆಯಲ್ಲಿ ಇವತ್ತೊಂದು ಫಂಕ್ಷನ್ ಉಂಟು, so you guys can pick up the waste at this particular time whenever you guys are free. And ಅದು ನನ್ನ ಒಂದು app that is being even ನಾವು ಮುಲೈ ಮೊಹಿಲನ್ ಸರ್ ಟ್ರಾನ್ಸ್ಫರ್ ಆದರು, ಈಗ ಹೊಸ DC ಅವರು ಅದನ್ನು ಇನ್ಕಾರ್ಪೊರೇಟ್ ಮಾಡ್ತಾ ಇದ್ದಾರೆ ಮಂಗಳೂರು ಒನ್ನೊಟ್ಟಿಗೆ, ಸರ್ವರ್ಸ್ ಕ್ರಿಯೇಷನ್. ಆ್ಯಂಡ್ ಅದಾದಮೇಲೆ ನಾನು ಅಂದ್ಕೊಳ್ತಾ ಇದ್ದೆ, ಎಷ್ಟೋ ಪ್ರಾಜೆಕ್ಟ್ಸ್ ಬಿಲ್ಡ್ ಮಾಡ್ತಾ ಬರ್ತಾ ಇದ್ದೇನೆ, but I have to do something nice in life wherein people can notice me in a very big perspective. So ಆಗ ನಾನು ಜಾಬಿಗೆ ಏನಾದರೂ ಅಪ್ಲೈ ಮಾಡುವ, ಲೈಕ್ ಜಾಬಿಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನನ್ನ ಸೀನಿಯರ್ಸ್ಗಳಿಗೆಲ್ಲ ನಾನು ಸೀನಿಯರ್ಸ್ ಒಟ್ಟಿಗೆ ಮಾತಾಡ್ತಾ ಇದ್ದೆ. ಸೊ ನನ್ನ ಸೀನಿಯರ್ಸ್ ಹೇಳಿದ್ರು, ಒಳ್ಳೆ ಕಂಪನಿಯಲ್ಲಿ ಇಂಟರ್ನ್ಶಿಪ್ ಮಾಡಬೇಕು, ಇಂಟರ್ನ್ಶಿಪ್ಪಿಗೆ ಅಪ್ಲೈ ಮಾಡಿ, ಲೈಕ್ ಇಂಟರ್ನ್ಶಿಪ್ಪಿಗೆ ಅಪ್ಲೈ ಮಾಡು ಅಂತ. ಅವರು ಫೈನಲ್ ಇಯರಲ್ಲಿರುವಾಗ ಮಾತಾಡ್ತಾ ಇದ್ದದ್ದು. ನಾನಾಗ ಫಸ್ಟ್ ಇಯರ್ ಸೆಕೆಂಡ್ ಸೆಮ್ಮಲ್ಲಿದ್ದೆ. So I applied for the internship at different companies, startup ಕಂಪನಿಯಿಂದ ಹಿಡಿದು ಟಾಪ್ ಮೋಸ್ಟ್ ಕಂಪನೀಸ್ ತನಕ. ಎಲ್ಲ ನಗಾಡ್ತಾ ಇದ್ರು. ನಾನು ಯಾರಿಗೆ, ನನ್ನ ಅಪ್ಪ ಅಮ್ಮನಿಗೆ ಕೂಡ ಹೇಳ್ತಾ ಇರಲಿಲ್ಲ ಇಂಟರ್ನ್ಶಿಪ್ಪಿಗೆ ಅಪ್ಲೈ ಮಾಡ್ತಾ ಇದ್ದೇನೆ ಅಂತ. ಬಟ್ ನನ್ನ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಜನಕ್ಕೆ ಗೊತ್ತಿತ್ತು. ನಾನು ಹೇಳಿದಾಗ ಅವ್ರು ನಗಾಡ್ತಾ ಇದ್ರು, ಎಂತ ನಿನಗೆ ಎಂತ ಆಗಿದೆ ಮರ್ಲ, ನಿನಗೆ ಇಷ್ಟು ದೊಡ್ಡ ದೊಡ್ಡ ಕಂಪನಿಯಲ್ಲೆಲ್ಲ ಅಪ್ಲೈ ಮಾಡ್ತಾ ಇದೆಯಲ್ಲ ಅಂತ, like do you think you are capable, ನೀನು ಶಾರ್ಟ್ ಲಿಸ್ಟ್ ಆಗೋದಿಲ್ಲ ಅಂತ. ಅವ್ರು ಹೇಳಿದಾಗೆ ಆಯಿತು. ನಾನು ರಾಲ್ಸ್ ರಾಯ್ಸ್ ಕೂಡ ಒಂದು ಕಂಪನಿ. ಅವರು ನನಗೆ ರಿಜೆಕ್ಷನ್ ಮೇಲ್ ಕಳಿಸಲಿಲ್ಲ. ಇನ್ಸ್ಟೆಡ್ ಅವ್ರು ಕಳಿಸಿದ ಮೇಲ್ ತುಂಬ ಡಿಫ್ರೆಂಟ್ ಆಗಿತ್ತು. They replied back to me saying, ಈ ಇದಕ್ಕೆ ಅಪ್ಲೈ ಮಾಡಿದ್ಯಲ್ಲ, ನಿನಗೆ ಏನು ಅರ್ಹತೆ ಇದೆ ಅಥವಾ are you even eligible to get inside our company ಅಂತ. Because ಅವ್ರು ಕೇಳಿದ್ದಕ್ಕೆ ಒಂದು ಅರ್ಥ ಇದೆ. Because ನಾನಿನ್ನೂ ಓದ್ತಾ ಇದ್ದೆ ಫಸ್ಟ್ ಇಯರಲ್ಲಿ, ಫಸ್ಟ್ ಆಲ್ಮೋಸ್ಟ್ ಸೆಕೆಂಡ್ ಇಯರಲ್ಲಿದ್ದೆ, and I literally had not many skills, but ನನ್ನ ಇಯರಿಗೆ ಕಂಪೇರ್ ಮಾಡಿದ್ರೆ I had lot of skills.
ಸುಮಾರು 34 ವಿದ್ಯಾರ್ಥಿಗಳನ್ನು ಅವರ ವಿವಿಧ ಕ್ಷೇತ್ರಗಳ ಸಾಧನೆಯನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪತ್ರಿಕಾ ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಶ್ರೀಮತಿ ಮಾಲತಿ ಶೆಟ್ಟಿ ಮಾಣೂರು, ಕ್ರೀಡಾ ಕ್ಷೇತ್ರದ ಕರಾಟೆ ಪಟು ಎ ಕೃಷ್ಣ ಶೆಟ್ಟಿ ತಾರೆಮಾರ್, ಯೋಗ ಶಿಕ್ಷಕಿ ಮತ್ತು ತೀರ್ಪುಗಾರರಾಗಿ ಪ್ರಸಿದ್ಧಿ ಪಡೆದ ಶ್ರೀಮತಿ ಸಂಜನಾ ಭಟ್, ತಬಲಾ ವಾದನದಲ್ಲಿ ಸೀನಿಯರ್ ಪರೀಕ್ಷೆಯಲ್ಲಿ ಕರ್ನಾಟಕಕ್ಕೆ ಎರಡನೆಯ ರ್ಯಾಂಕ್ ವಿಜೇತರಾದ ಎಂಆರ್ಪಿಎಲ್ನ ಉದ್ಯೋಗಿ ಉದಯ್ ಕುಮಾರ್, ವೆಯ್ಟ್ ಲಿಫ್ಟರ್ ಮತ್ತು ಅಥ್ಲೇಟ್ ವಿನೋದ್ ಕುಮಾರ್ ಅವರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಗತರಂಗದ ಅಧ್ಯಕ್ಷರಾದ ಶಶಿಧರ್ ಕೆಎನ್ ವಹಿಸಿ ಮಾತನಾಡಿದರು.
ಇವತ್ತಿನ ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ನೀವು ಏನಾಗಬೇಕು, ಈಗ ಇವಳು ಮೊದಲೇ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಕೂಡ ಬಂದಂಥವಳು ನಮ್ಮ ಮುಖ್ಯ ಅತಿಥಿ. ಅದೇ ರೀತಿ ಮಕ್ಕಳು ಕೂಡ ನಾಳೆ ನಿಮ್ಗೆ ಏನಾಗಬೇಕು ಅಂತ ಹೇಳುವಂಥ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡು ನೀವು ಅದರ ಬಗ್ಗೆ ಕೆಲಸ ಮಾಡಿದರೆ ಖಂಡಿತವಾಗಿ ಆಗುತ್ತೆ. ಇವತ್ತು ನೋಡಿ, ರಾಗತರಂಗದ ಪ್ರತಿಭಾ ಪುರಸ್ಕಾರದಲ್ಲಿ ಬಹುಶಃ ಇದು ಸಾರ್ವಕಾಲಿಕ ದಾಖಲೆ ಅಂತ ಕಾಣ್ತದೆ. 38ರಿಂದ 39 ಮಕ್ಕಳನ್ನು ನಾವು ಸನ್ಮಾನ ಮಾಡಿದ್ದೇವೆ ಅಂತ ಹೇಳಿದರೆ ಎಲ್ಲರೂ ಪ್ರತಿಭಾವಂತರು.
ಉಪಾಧ್ಯಕ್ಷರಾದ ಚಂದ್ರಶೇಖರ್ ದೈತೋಟ, ಶ್ರೀಮತಿ ಸುಮನಾ ಘಾಟೆ, ಎ ಕೃಷ್ಣಶೆಟ್ಟಿ ತಾರೆಮಾರ್, ಕಾರ್ಯದರ್ಶಿ ಚಂದ್ರಶೇಖರ್ ರಾವ್, ಕೋಶಾಧಿಕಾರಿ ಸೌಮ್ಯ ಪಿ ರಾವ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಸ್ಥೆಯ ಪೂರ್ವಾಧ್ಯಕ್ಷರಾದ ಸದಾನಂದ ಉಪಾಧ್ಯಾಯ, ವಾಮನ್ ಬಿ ಮೈಂದನ್, ಅನಂತಕೃಷ್ಣ ಉಡುಪ, ಜನಾರ್ದನ ಹಂದೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕಾರಿ ಸಮಿತಿಯ ಸದಸ್ಯೆ ಶ್ರೀಮತಿ ಸಂಜನಾ ಭಟ್ ಮತ್ತು ಶಿಲ್ಪಾ ರಾಮಚಂದ್ರ ಕಾರ್ಯಕ್ರಮ ನಿರ್ವಹಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ರಾಗತರಂಗದ ಸದಸ್ಯರಾದ ಶ್ರೀಮತಿ ರೂಪಾ ವಾಸುದೇವ್ ಮತ್ತು ಶ್ರೀಮತಿ ಹೇಮಲತಾ ಸಂಜೀವ್ ಪ್ರತಿಭಾವಂತ ಮಕ್ಕಳಾದ ಕುಮಾರಿ ಅನನ್ಯ ನಾರಾಯಣ್ ಅವರಿಂದ ಭಾವಗೀತೆ ಗಾಯನ, ವಿದುಷಿ ಕುಮಾರಿ ಅಮೃತ ವಾಸುದೇವ್ ಕುಮಾರಿ ಮತ್ತು ಆದ್ಯಾಯು ಅವರಿಂದ ಸಿತಾರ್, ತಬಲಾ ವಾದನ ಮತ್ತು ಕುಮಾರಿ ವೈಷ್ಣವಿ ಶೆಟ್ಟಿ, ಕುಮಾರಿ ಅಕ್ಷತಾ ವಿ ಅವರಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು. ಚಂದ್ರಶೇಖರ್ ದೈತೋಟ ವಂದನಾರ್ಪಣೆಗೈದರು.